ನಂಬಿಕೆ ಇದೆ. ಫಸ್ಟ್ ಒಂದ್ಸಲ ಬಂದು ಇಲ್ಲಿ ಪೂಜೆ ಮಾಡಿಸಿ ಹರಕೆ ಕಟ್ಕೊಂಡೋಗಿ ಎರಡನೇ ವಾರ ಬರೋಷ್ಟೊತ್ತಿಗೆ ಆಗಿರುತ್ತೆ.
ಹಾಂ, ಹೌದು.
ನೋಡಿ, ಇಲ್ಲಿ ಸೂರ್ಯಪುರ ಸೂರ್ಯಾಂಜನೇಯ ಸ್ವಾಮಿ ಸನ್ನಿಧಿಗೆ ಬರ್ತಕ್ಕಂಥ ಭಕ್ತರುಗಳು ಇಲ್ಲಿ ತಮ್ಮ ಹರಕೆಗಳನ್ನು ಹರಕೆ ಚೀಟಿ ಮೂಲಕ ಬರೆದು ಹಾಕ್ಬಿಟ್ಟು ಹೋಗ್ತಾ ಇರ್ತಾರೆ. ಇಲ್ಲಿ ಹರಕೆ ಚೀಟಿಯಲ್ಲಿ ನಲವತ್ತೆಂಟು ಸಲ ಸ್ವಾಮಿ ಹೆಸರನ್ನು ಬರೀತಾ ಇರ್ತಾರೆ. ಓಂ ಶ್ರೀ ಸೂರ್ಯಾಂಜನೇಯ ಸ್ವಾಮಿಯೇ ನಮಃ ಅಂತ ಅಂತೇಳಿ. ಅಂದರೆ ನಲವತ್ತೆಂಟು ಅನ್ನೋದು ಒಂದು ಮಂಡಲ. ಈ ಮಂಡ ಒಂದು ಮಂಡಲವನ್ನು ಬರೆದು ಅವರ ಹರಕೆ ಚೀಟಿಯನ್ನು ಉಂಡಿಗೆ ಹಾಕ್ಬಿಟ್ಟು ಹೋಗಾದ್ಮೇಲೆ ಅವರು ಪ್ರತಿದಿನ ಸೂರ್ಯ ನಮಸ್ಕಾರವನ್ನು ಮಾಡ್ತಾ ಇರ್ತಾರೆ ಮತ್ತು ಆದಿತ್ಯ ಹೃದಯ ಸ್ತೋತ್ರ ಪಠಣ ಮಾಡ್ತಾ ಇರ್ತಾರೆ. ಯಾರಿಗೆ ಆದಿತ್ಯ ಹೃದಯ ಸ್ತೋತ್ರ ಸಂಪೂರ್ಣವಾಗಿ ಬಾಯಿಗೆ ಬರುತ್ತೆ ಅವರಿಗೆ ಡೆಫಿನೆಟ್ ಆಗಿ ಇಮಿಡಿಯೇಟ್ ಆಗಿ ಅವರಿಗೆಲ್ಲ ಕೆಲಸ ಕಾರ್ಯಗಳು ಕೂಡ ಅತಿ ಶೀಘ್ರವಾಗಿ ಮತ್ತು ಅತಿ ಸುಲಭವಾಗಿ ನೆರವೇರ್ತಾ ಇರ್ತವೆ.
ನಿತ್ಯ ಬ್ರಹ್ಮಚಾರಿ ಮಾರುತಿಯು ಮತ್ತು ಸೂರ್ಯನು ಒಂದೇ ವಿಗ್ರಹದಲ್ಲಿ ಪೂರ್ವಾಭಿಮುಖವಾಗಿದ್ದು ಕ್ಷಣಿಕದಲ್ಲಿ ನಮ್ಮ ಕಷ್ಟಗಳನ್ನು ಅರಸುವ ಅರಸುತ್ತಾನೆ ಎಂಬ ನಂಬಿಕೆ ಬಹಳಷ್ಟು ಇದೆ. ಅದಕ್ಕಾಗಿ ಈ ಕ್ಷೇತ್ರದಲ್ಲಿ ಹೋಮ, ಯಜ್ಞ, ಗಣೇಶ ಹೋಮ ಮತ್ತು ಸುದರ್ಶನ ಹೋಮ ಮತ್ತು ನವಗ್ರಹ ಹೋಮ ಮಾಡಿಸಿದಲ್ಲಿ ಆ ನವಗ್ರಹಗಳು ದೀಕ್ಷಾಪರತಂತ್ರರಾಗಿ ನಮ್ಮ ಕೋರಿಕೆಗಳನ್ನು ನೆರವೇರಿಸುತ್ತಾರೆ ಎಂಬುವ ಮೂಲ ಮಂತ್ರದೊಂದಿಗೆ ಪ್ರಚೋದಿಸುತ್ತೇವೆ. ಈ ಕ್ಷೇತ್ರದಲ್ಲಿ ಪರಮ ಪವಿತ್ರವಾದ ರಂಗನಾಥನು ಮತ್ತು ಸೂರ್ಯಾಂಜನೇಯನು ಒಂದೇ ವಿಗ್ರಹದಲ್ಲಿದ್ದು ಇಷ್ಟಾರ್ಥವನ್ನು ನೆರವೇರಿಸುತ್ತಾನೆ ಎಂಬ ಮಹೋನ್ನತ ನಂಬಿಕೆ ಇದೆ. ಆ ನಂಬಿಕೆಯ ಪರವಾಗಿ ತಾವು ವಿಶೇಷವಾಗಿ ಬಂದು ಹೋಮಗಳನ್ನು ಮಾಡಿಸಿ ನೀವು ಕ್ಷಣಾರ್ಧದಲ್ಲಿ ಮಾರುತಿಯ ಕೃಪೆಯನ್ನು ಪಡೆಯಬೇಕೆಂದು ಹೇಳಬಹುದು.
ನೋಡಿ, ಇಲ್ಲಿ ಸೂರ್ಯಪುರ ಸೂರ್ಯಾಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಪ್ರಸಿದ್ಧ ಜ್ಯೋತಿಷಿಗಳು ಮತ್ತು ಪುರೋಹಿತರುಗಳು ತಮ್ಮ ಭಕ್ತರುಗಳನ್ನ ಕರ್ಕೊಂಡು ಬಂದು ಇಲ್ಲಿ ಸದಾಕಾಲ ಹೋಮ ಹವನಗಳನ್ನು ನಡೆಸ್ಕೊಂಡು ಹೋಗ್ತಾ ಇರ್ತಾರೆ. ಯಾತಕ್ಕೆ ಇಲ್ಲಿ ಹೋಮ ಹವನಗಳನ್ನು ಅವರು ಬೇರೆ ಕಡೆ ಮಾಡೋದಕ್ಕಿಂತ ಇಲ್ಲೇ ಸೂರ್ಯಪುರ ಸೂರ್ಯಾಂಜನೇಯ ಸ್ವಾಮಿ ಸನ್ನಿಧಿಯಲ್ಲಿ ಮಾಡ್ತಾ ಇರ್ತಾರೆ ಅಂತಂದರೆ, ಸೂರ್ಯ ಬಂದು ಸಕ್ಸಸ್, ಸೂರ್ಯ ಬಂದು ಜಯ ಕೊಡ್ತಿರ್ತಾನೆ. ಹೀಗಾಗಿ ಗೆಲುವಿನ ಕಾರಕ, ಸಕ್ಸಸ್ಸಿನ ಕಾರಕ, ಈಗ ಮತ್ತೆ ಆರೋಗ್ಯ ಕಾರಕ ಸೂರ್ಯ. ಹೀಗಾಗಿ ಸೂರ್ಯ ಮತ್ತು ಆಂಜನೇಯ ಒಟ್ಟಿಗೆ ಇರತಕ್ಕಂಥ ವಿಶೇಷವಾದ ವಿಶ್ವದ ಏಕೈಕ ದೇವಸ್ಥಾನ ಆದ್ರಿಂದ, ಮತ್ತೆ ಇಲ್ಲಿ ಆಂಜನೇಯ ಸ್ವಾಮಿ ದಕ್ಷಿಣಾಭಿಮುಖವಾಗಿ ಇರೋದ್ರಿಂದ, ಮತ್ತೆ ಇಡೀ ಏರಿಯಾ ನ್ಯಾಚುರಲ್ ಆಗಿ ವಾಸ್ತು ಇರೋದ್ರಿಂದ ಇಲ್ಲಿ ಯಾರು ಏನೇ ಹೋಮ ಹವನಗಳನ್ನ ನಡೆಸಿದ್ರು ಕೂಡ ಅವರಿಗೆ ಅತಿ ಶೀಘ್ರವಾಗಿ ಮತ್ತು ಅತಿ ಸುಲಭವಾಗಿ ಅವರಿಗೆ ಫಲಗಳು ಸಿಗ್ತಾ ಇರ್ತದೆ. ಹೀಗಾಗಿ ಪ್ರಸಿದ್ಧ ಜ್ಯೋತಿಷಿಗಳು ಮತ್ತು ಪುರೋಹಿತರುಗಳು ತಮ್ಮ ಭಕ್ತರುಗಳ ಕಷ್ಟಗಳ ಪರಿಹಾರಕ್ಕಾಗಿ ಇಲ್ಲಿ ಬಂದು ಕರ್ಕೊಬಿಟ್ಟು ಬಂದು ಅವರ ಭಕ್ತರುಗಳನ್ನ ಕರ್ಕೊಂಡು ಬಂದು ಇಲ್ಲಿ ಹೋಮ ಹವನಗಳನ್ನು ನಡೆಸ್ಕೊಂಡು ಹೋಗ್ತಾ ಇರ್ತಾರೆ ಇಲ್ಲಿಂದ.
ಜೈ ಸೂರ್ಯಾಂಜನೇಯ. ನಾವು ಇಲ್ಲಿಗೆ ಹರಕೆ ಕಟ್ಕೊಂಡು ಬಂದಿದ್ವಿ, ಒಳ್ಳೇದಾಗಲಿ ಅಂತ. ಸೊ ಇವತ್ತು ಗಣೇಶನ ಹೋಮ ಮಾಡಿಸಿದ್ವಿ. ನಮಗೆಲ್ಲ ತುಂಬ ಒಳ್ಳೇದಾಗಿದೆ. ಮಕ್ಕಳಾಗ್ದಿಲ್ದವ್ರಿಗೆ ಮಕ್ಕಳಾಗುತ್ತೆ, ಮದುವೆ ಆಗದಿದ್ದವ್ರಿಗೆ ಮದುವೆ ಆಗುತ್ತೆ.
ಹಣಕಾಸಿಂದ ಇದ್ದಿದ್ರೆ ಒಳ್ಳೇದಾಗುತ್ತೆ.
ನಿಮಗೇನು ನೀವು ನೀವೇನು ಹೋಮ ಮಾಡಿಸಿದಿರಮ್ಮ?
ನಾವು ನಮ್ಗೆ ಒಳ್ಳೇದಾಗಲಿ ಅಂತ ನಾವು ಹೋಮ ಮಾಡಿಸಿದ್ವಿ.
ಅದೇ ಏನಕ್ಕೆ ಏನಕ್ಕಾಗಿ?
ನಮ್ಮ ಮಕ್ಕಳು ಈಗ ಮಕ್ಕಳು ಎಜುಕೇಷನ್ ಚೆನ್ನಾಗಾಗಲಿ ಅಂತ ಹೋಮ ಮಾಡಿಸಿದ್ವಿ.
ಹಾಂ ಹಾಂ ಹೋಮ ಮಾಡಿಸಿದ್ದು ಇವತ್ತು.
ಹ್ಞೂ
ಓಕೆ, ನಿಮ್ಗೇನು ಅನಿಸ್ತದೆ, ಆಗುತ್ತಾ ಕೆಲಸ?
ಆಗುತ್ತೆ, ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ಆಗುತ್ತೆ, ಆಗುತ್ತೆ.
ಆಗುತ್ತೆ, ಅಷ್ಟೊಂದು ನಂಬಿಕೆ.
ಹ್ಞೂ, ನಂಬಿಕೆ ಇದೆ. ಫಸ್ಟ್ ಒಂದು ಸಲ ಬಂದು ಇಲ್ಲಿ ಪೂಜೆ ಮಾಡಿಸಿ ಹರಕೆ ಕಟ್ಕೊಂಡೋಗಿ ಎರಡನೇ ವಾರ ಬರೋ ಅಷ್ಟೊತ್ತಿಗೆ ಆಗಿರುತ್ತೆ.
ಹಾಂ, ಹೌದಾ? ಕೆಲಸ ನಿಮ್ಗೆ ಆಗಿದೆಯಾ ಮೊದಲು?
ಹಾಂ, ಆಗಿರುತ್ತೆ. ಹಾಂ, ಆಗಿದೆ.
ಏನಾಗಿತ್ತಮ್ಮ ಮೊದಲು? ಏನು ಆರ್ಕೆ?
ನಮಗೆ ಮಕ್ಳಿಗೆ ಎಜುಕೇಷನಲ್ಲಿ ಒಳ್ಳೆ ಎಜುಕೇಷನ್ ಕೊಟ್ಟಿದೆ. ಬೋರ್ ಬೋರಲ್ಲಿ ನೀರು ತುಂಬ ಚೆನ್ನಾಗಿ ಸಿಕ್ಕಿದೆ.
ಹ್ಞೂ ಹಾಂ ಹಾಂ ಓಕೆ.
ಬೆಳೆ ಎಲ್ಲ ಚೆನ್ನಾಗಿ ಆಗ್ತಾಯಿದೆ. ಹ್ಞೂ, ನಮ್ಮ ಯಜಮಾನ್ರಿಗೆ ಒಳ್ಳೆ ಕೆಲಸ ಸಿಕ್ಕಿದೆ.
ಇಲ್ಲಿ ಬರೋ ಬ ಓಕೆ, ಇಲ್ಲಿ ಬರೋ ಭಕ್ತಾದಿಗಳಿಗೆ ಏನು ಹೇಳ್ತೀರಾ?
ಹ್ಞೂ, ಇಲ್ಲಿಗೆ ಬರೋ ಭಕ್ತಾದಿಗಳು ಒಂದ್ಸಲ ಬಂದು ಪೂಜೆ ಮಾಡಿಸಿ ಹರಕೆ ಹೊತ್ಕೊಂಡು ಹೋದರೆ ತುಂಬ ಒಳ್ಳೆಯದಾಗುತ್ತೆ.
ಕನ್ಫರ್ಮ್ ಆಗಿ.
ಕನ್ಫರ್ಮ್ ಆಗಿ ಹಂಡ್ರೆಡ್ ಪರ್ಸೆಂಟ್ ಶೂರ್.
ನೋಡಿ, ಯಾರಿಗೆ ತುಂಬ ದೂರದಲ್ಲಿರ್ತಾರೆ, ಯಾರಿಗೆ ಬರಲಿಕ್ಕಾಗಲ್ಲ, ಯಾರು ಬೆಡ್ ರಿಡನಲ್ಲಿರ್ತಾರೆ, ಕೆಲವರು ಹೊರದೇಶಗಳಲ್ಲಿರ್ತಾರೆ, ಕೆಲವರು ಹೊರ ರಾಜ್ಯಗಳಲ್ಲಿರ್ತಾರೆ. ಈಗ ತುಂಬ ದೂರದಲ್ಲಿರ್ತಕ್ಕಂಥವ್ರು ಅವರು ನಮ್ಮ ದೇವಸ್ಥಾನದ ನಂಬರ್ಗೆ ಒಂದು ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿದರೆ ಸಾಕು, ಏನು ಮಾಡಬೇಕು ಅಂತ ಎಲ್ಲ ಡೀಟೇಲ್ಸ್ ಎಲ್ಲ ಬರುತ್ತೆ ಅವ್ರಿಗೆ. ಅವ್ರಿಗೆ ಅವ್ರ ಮನೆಗಳಿಗೆ ಹರಕೆ ಚೀಟಿ ಕಳಿಸ್ಕೊಡ್ತೀವಿ. ಹರಕೆ ಚೀಟಿಯನ್ನು ಮನೆಯಲ್ಲೇ ಕೂತು ಅವ್ರ ಹರಕೆ ಚೀಟಿನ ಬರೆದ್ರೆ ಸಾಕು. ಅವರಿಗೆ ಹರಕೆ ಚೀಟಿ ಜೊತೆಯಲ್ಲಿ ಅವ್ರಿಗೆ ಹರಕೆ ಚೀಟಿ, ಅರ್ಚನೆ ಚೀಟಿ, ಕೇಸರಿ ವಸ್ತ್ರ, ಪುಸ್ತಕ ಮತ್ತು ಒಂದು ಇದನ್ನು ಪ್ರಸಾದ ಎಲ್ಲ ಕೂಡ ಅವ್ರಿಗೆ ಕಳಿಸ್ಕೊಡ್ತೀವಿ ನಾವು. ಅವ್ರ ಅಡ್ರೆಸ್ಸನ್ನು ಹಾಕ್ಬಿಟ್ಟು ಒಂದು ಇದನ್ನು ನಮಗೆ ವಾಟ್ಸಪ್ ಮೆಸೇಜ್ ಮಾಡಿದರೆ ಸಾಕು, ಇಮ್ಮಿಡಿಯೇಟಾಗಿ ಅಷ್ಟು ಒಂದು ಇದು ಕೂಡ ಅವರಿಗೆ ಪೋಸ್ಟಲ್ ರಿಜಿಸ್ಟರ್ ಪೋಸ್ಟಲ್ಲಿ ಹೋಗುತ್ತೆ. ಅವರು ಮೇಯ್ನಾಗಿ ಪ್ರತಿದಿನ ಆದಿತ್ಯ ಹೃದಯ ಸ್ತೋತ್ರ ಓದಬೇಕು. ಅವ್ರಿಗೆ ಆದಿತ್ಯ ಹೃದಯ ಸ್ತೋತ್ರ ಬಂತು ಅಂತಂದರೆ ಅವ್ರ ಕೆಲಸಗಳು ಇಮ್ಮಿಡಿಯೇಟಾಗಿ ಆಯಿತು ಅಂತ.